ಕುರುಬ ಸಮುದಾಯ ಎಸ್ಟಿಗೆ ಸೇರಿಸಲು ಒತ್ತಾಯ. ಕಳೆದ ಹಲವು ದಿನಗಳಿಂದ ನಡೆಯುತ್ತಿರುವ ಪ್ರತಿಭಟನೆ. ಕಲಬುರಗಿ, ಯಾದಗಿರಿ, ಬೀದರ್ ಕಡೆ ದೊರಕದ ಮೀಸಲಾತಿ, ಬಹುದಿನಗಳಿಂದ ದೊರಕದ ಎಸ್ಟಿ ಮೀಸಲಾತಿ. ಬಹುದಿನಗಳಿಂದ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಕುರುಬರನ್ನ ಎಸ್ಟಿ ಪಂಗಡಕ್ಕೆ ಸೇರಿಸಲು ಪ್ರತಿಭಟನೆಗಳು ನಡೆಯುತ್ತಾ ಬಂದಿದೆ. ಆದರೆ ಇಲ್ಲಿಯ ತನಕ ಕಲಬುರಗಿ, ಯಾದಗಿರಿ, ಬೀದರ್ ಕುರುಬರಿಗೆ ಮೀಸಲಾತಿ ದೊರಕಿಲ್ಲ. ಕಲಬುರಗಿ ಜಿಲ್ಲೆಯ afzlapur ಪಟ್ಟಣದ ಅಮೋಘ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಕಾಗಿನೆಲೆ ಶ್ರೀ ಸಿದ್ದರಾಮಾನಂದಪುರಿ ತಿಂತಿಣಿ ಬ್ರಿಡ್ಜ್ ನೇತೃತ್ವದಲ್ಲಿ ಜೆಎಂ ಕೊರಬು ಸಾರಥ್ಯದಲ್ಲಿ ಬೃಹತ್ ಪ್ರತಿಭಟನೆ ಹಾಗೂ ಅಮೋಘ ಸಿದ್ದೇಶ್ವರ ದೇವಸ್ಥಾನದಿಂದ ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಮಾರ್ಗವಾಗಿ ಬೃಹತ್ ರ್ಯಾಲಿ ಮಾಡುವುದರ ಮುಖೇನ ತಹಶೀಲ್ದಾರ್ ಕಚೇರಿಗೆ ತೆರಳಿ ಮನವಿ ಪತ್ರ ಸಲ್ಲಿಸಲಾಗಿದೆ. ಸುಮಾರು ಮೂರು ಗಂಟೆಗಳಿಂದ ಪ್ರತಿಭಟನೆ ನಡೆದಿದ್ದು, ಈ ಬಾರಿ ಎಸ್ಟಿ ಮೀಸಲಾತಿ ದೊರೆಯದಿದ್ರೆ ಚುನಾವಣೆಯಲ್ಲಿ ತಕ್ಕ ಪಾಠ ನೀಡುವುದಾಗಿ ಎಚ್ಚರಿಕೆ ರವಾನಿಸಿದ್ದಾರೆ. ಇನ್ನು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಸಮಾಜ ಸೇವಕ ಜೆಎಂ ಕೊರಬು, ಈಗಾಗಲೇ ಬೀದರ್ ಜಿಲ್ಲೆ ಸೇರಿದಂತೆ ಕರ್ನಾಟಕದ ಹಲವು ಜಿಲ್ಲೆಯಲ್ಲಿ ಕುರುಬ ಸಮಾಜವನ್ನ ಎಸ್ಟಿ ಪಂಗಡಕ್ಕೆ ಸೇರಿಸಿದ್ದಾಗಿದೆ. ಕಲಬುರಗಿ, ಯಾದಗಿರಿ, ಬೀದರ್ ಜಿಲ್ಲೆಯಲ್ಲಿ ಕುರುಬರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದು, ಮಾನ್ಯ ಪ್ರಧಾನಮಂತ್ರಿಗಳು ಈ ಕೂಡಲೇ ನಮ್ಮ ಮೂರು ಜಿಲ್ಲೆಯ ಕುರುಬ ಸಮಾಜದವರಿಗೆ ಎಸ್ಟಿ ಕೊಡುವ ಮುಖಾಂತರ ಸಾಮಾಜಿಕ ನ್ಯಾಯ ನೀಡಬೇಕು. ಗೊಂಡ ಪರ್ಯಾಯ ಪದವೇ ಕುರುಬ. ಮೂಲತಃ ಕುರುಬ ಸಮಾಜ ಕಾಡುಗಳಲ್ಲಿ ಕುರಿ ಕಾಯುವ ಶ್ರಮಜೀವಿಗಳು. ಕುರುಬರಲ್ಲೇ ಕಾಡು ಕುರುಬ, ಜೇನು ಕುರುಬ, ಗೊಂಡ ಕುರುಬ, ಕುರುಮನ್ ಸೇರಿದಂತೆ ಹತ್ತು ಹಲವು ಹೆಸರನ್ನ ಒಳಗೊಂಡಿದೆ. ಆದರೆ ಜಿಲ್ಲಾ ಹೆಸರುಗಳು ಒಳಗೊಂಡಿರುವ ಪದವೇ ಕುರುಬ. ಕೂಡಲೇ ಎಸ್ಟಿ ಮೀಸಲಾತಿ ನೀಡದೆ ಹೋದರೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠ ನೀಡುವ ಎಚ್ಚರಿಕೆ ರವಾನಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರತಿಭಟನೆ ಉದ್ದಕ್ಕೂ ಕುರಿಗಳ ಹಿಂಡು ಆಕರ್ಷಣೆಯಾಗಿತ್ತು. ಪ್ರತಿಭಟನೆಯಲ್ಲಿ ಯುವ ಘಟಕದ ಅಧ್ಯಕ್ಷ ಗುರುದೇವ್ ಪೂಜಾರಿ, ಅವೋಗಿ ಹಾವಳಗಿ, ರೇವಣಸಿದ್ದ ಪೂಜಾರಿ ಉರುಳು ಸೇವೆ ಮಾಡುವ ಮುಖಾಂತರ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇದೇ ಸಂದರ್ಭದಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ತಾಲೂಕು ಅಧ್ಯಕ್ಷ ಭೀರಣ್ಣ ಪೂಜಾರಿ, ಜಿಲ್ಲಾಧ್ಯಕ್ಷ ಗುರುನಾಥ್ ಪೂಜಾರಿ, ಯುವ ಘಟಕದ ರಾಜ್ಯಾಧ್ಯಕ್ಷ ಭಗವಂತರಾಯಗೌಡ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಪೂಜಾರಿ ಉಡಚಾಣ್, ಮಾಳಪ್ಪ ಹೂವಿನಹಳ್ಳಿ, ಸಾವಿರಪ್ಪ ಅವರಳ್ಳಿ, ಬೈಲಪ್ಪ ನೆಲೋಗಿ, ಕೆಜಿ ಪೂಜಾರಿ ಸೇರಿದಂತೆ ಸಾವಿರಾರು ಜನ ಪಾಲ್ಗೊಂಡಿದ್ದರು.
ತೆಗೆದುಕೊಳ್ಳಬೇಡಿ ಗ್ರೇಟ್ ತಹಸೀಲ್ದಾರ್ ಸಾಹೇಬ್ರೆ, ಮುಂದಿನ ದಿನಮಾನದಲ್ಲಿ ಮತ್ತೆ ಹೋರಾಟ ಬೇರೆ ಇರ್ತದೆ.
ತಹಸೀಲ್ದಾರ್ ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ರಿ.
ಅದು ಮುಂದಿನ ದಿನ ಮಾಡಿ ತೋರ್ಸೋಣ, ಹೇಳೋದು ಬೇಡ. ಈಗ ನಮ್ಮ ಕನಕ ಈ ಪೂರ್ವ ಸಂಘದ ಅಧ್ಯಕ್ಷರಾದಂತ ವೀರಣ್ಣ ಪೂಜಾರಿ ಅವರು ಅವರು ಇದನ್ನ ಏನಪ್ಪಾ ಅಂದ್ರೆ ಪ್ರಧಾನಮಂತ್ರಿಗೆ ಮತ್ತು ಅಮಿತ್ ಶಾ ಅವರಿಗೆ ಮತ್ತು ಗವರ್ನರ್ ಅವರಿಗೆ ಏನ್ ಕಳಿಸ್ಬೇಕಾಗಿದೆ ತಹಸೀಲ್ದಾರ್ ಮುಖಾಂತರ ಅವ್ರು ಕೊಡ್ತಾರೆ. ಸೊ ಅದನ್ನ ಆದ ನಂತರ ಅವರು ಮೂರೂ ಪ್ರತಿಯನ್ನ ಸಿಗ್ನೇಚರ್ ಮಾಡಿ ತೆಗೆದುಕೊಳ್ಬೇಕು ಮತ್ತು ಅದೇ ಪತ್ರಗಳನ್ನ ಮಾನ್ಯ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಸಹಿತ ಕೊಡಬೇಕು. ದಯವಿಟ್ಟು ನಾನು ಗ್ರೇಟುದಲ್ಲಿ ವಿನಂತಿ ಮಾಡಿಕೊಡ್ತೀನಿ, ಈ ಪತ್ರನ ಪ್ರಧಾನಮಂತ್ರಿಗೆ ಮುಟ್ಟಿದ್ದು, ಅಮಿತ್ ಶಾ ಮುಟ್ಟಿದ್ದು, ಗವರ್ನರ್ ಮುಟ್ಟಿದ್ದು, ನಮ್ಗೆ ಅಕ್ನಾಲಜ್ಮೆಂಟ್ ಬೇಕು. ನೀವು ಅಕ್ನಾಲಜ್ಮೆಂಟ್ ಕೊಡ್ತೀನಿ ಅಂತ ಅಂದ್ರೆ ಅದು ಕೊಡ್ತೇವೆ, ಇಲ್ಲ ಕಸದ ಬುಟ್ಟಿಗೆ ಹಾಕ್ತೀನಿ ಅಂದ್ರೆ ನಾವು ಕೊಡಲ್ಲ. ದಯವಿಟ್ಟು ತಾವು ಹೇಳ್ಬೇಕು.
ಇಲ್ಲ ಇಲ್ಲ ಸರ್ ಸರ್ ಅವ್ರು ಮಾತಾಡ್ರಿ, ಮನ್ವಿ ಅದು ಹೋದ್ರಲ್ಲ ಈಗ ಅವರು.
ಇದು ದಯವಿಟ್ಟು ಎಲ್ಲರೂ ಶಾಂತದಿಂದಿರಬೇಕು. ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಪತ್ರ ಕೊಡ್ತಾ ಇರೋದ್ರಿಂದ ಇಂಗ್ಲಿಷ್ ನಲ್ಲಿ ಟೈಪ್ ಮಾಡಿಸಿದೀವಿ. ಇಂಗ್ಲಿಷ್ ನಲ್ಲಿದೆ, ಏ ಇಂಗ್ಲಿಷ್ ನಲ್ಲಿದೆ.
ಏ ಗಪ್ಪ ಗಪ್ಪ.
ಇದನ್ನು ಓದಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಾವು ಕೊಡ್ತೀವಿ. ಅವರು ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ಮತ್ತು ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಸಾಹೇಬರಿಗೆ ಕಳಿಸ್ತಾರೆ ಅವರು. ಅದು ಕಳಿಸಿದ್ದನ್ನ ಕುರುಬ ಸಾಹೇಬ್ರ ಅಂದಪ್ಪಲ್ಲಿ ಅಕ್ನಾಲಜ್ಮೆಂಟ್ ನಮ್ಗೆ ಕೊಡ್ತಾರೆ, ರಿಸೀವ್ ಕೊಡ್ತಾರೆ ಅವರು. ಅದಕ್ಕೆ ಇದ್ರಾಗ ಏನದ ಅಂಬುದು ನಿಮ್ಗೆ ಗೊತ್ತಿರ್ಬೇಕಲ್ಲ, ಇದೇ ಇದ್ರಾಗ ಏನದ ಅಂಬುದು ನಿಮ್ಗೆ ಗೊತ್ತಿರ್ಬೇಕನ್ನ ಕಾರಣಕ್ಕಾಗಿ ಒಂದ್ ಒಂದೇ ಒಂದ್ ನಿಮಿಷ ಹೇಳ್ಬೇಕು.
ಓದಿ ಹೇಳಿ ಹೇಳಿ ಓದಿ.
ಇದರಲ್ಲಿ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಯಲ್ಲಿ ಗೊಂಡ ಮತ್ತು ಕುರುಬ ಎರಡು ಪರ್ಯಾಯ ಪದ. ಕುರುಬರಿಗೆ ಎಸ್ ಟಿ ಮೀಸಲಾತಿ ಕೊಡಬೇಕು. ಒಂದ್ ವೇಳೆ ಕೊಡ್ಲಿಲ್ಲ ಅಂತಂದ್ರ ಬರ್ತಕ್ಕಂಥ ದಿನಮಾನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳಿ ಇದ್ರಾಗ ಬರ್ದದ. ಆದ್ರೆ ಪಾರ್ಲಿಮೆಂಟ್ ಒಳಗಡೆನೆ ಇದನ್ನ ಪಾಸ್ ಮಾಡಿ ಕೊಡ್ರಿ ಅಂತ ಹೇಳಿ ಇದ್ರಾಗ ಬರ್ದದ. ಅದು ಇಂಗ್ಲಿಷ್ ಇಲ್ಲದ ಸಾಹೇಬ್ರಿಗೆ ಓದಕ್ಕೆ ಕೊಟ್ಬಿಡೋಣ. ಮಾನ್ಯ ನರೇಂದ್ರ ಮೋದಿಜಿ, Honourable Prime Minister, Government of India, respected sir, subject inclusion of Kuruba term in Bidar, Kalaburagi, Yadgir district as a synonym of Gond scheduled tribe in the list of scheduled tribe in Karnataka. With reference the above, we humbly request your kind in, uh, invention of the needful action of the following uh, issues. The government of Karnataka sent cabinet approved note central government of government on twenty-five twelve nineteen ninety-six with regard the district Bidar.
And on uh, ten to nineteen ninety-seven, with regard to the district of undivided Gulbarga, uh, Yadgiri, for considering a tribe of uh, by name Kuruba, bracket Gond, as synonym of Gond scheduled tribe for the uh, three districts. In this regard, the Ministry of Tribal Affairs, Government of India, vide uh, its letter dated twenty-one four nineteen ninety-seven, requested the Government of Karnataka, Department of Social Welfare to send a ethnography report Gond Kuruba for these districts. The Tribal, uh, Tribal Research Institute, Government of Karnataka, conducted a ethnographic study of Gond Kuruba and submitted its report to the Government of Karnataka. The report was approved in the State Cabinet three three two thousand fourteen and recommended to the Central Government four three two thousand fourteen for consideration. The Secretary to Government Social Welfare, Bengaluru, and submitted T R I's comments, views of the report of the Ministry of Tribal Affairs, Government of India, uh, on five nine two thousand fourteen for further necessary action. However, O R G I, without getting uh, into the merits of the ethnographic report and considering the invention of the literature of the raised the queries with the Ministry of Tribal Affairs, uh, some has been uh, taken up the Government of Karnataka. Government of Karnataka has uh, addressed all queries to the recommendation, recommended the uh, consideration O R G I uh, again, uh, again, again sent the uh, eighteen five two thousand eighteen asked for the additional information of ethnographer. On the basis of the justification of the ethnographer to the comments O R G I uh, report five seven two thousand twenty-two to the Ministry of Tribal Affairs, Government of India, to include the term Kuruba as a synonym of Gond scheduled tribe in Bidar, Kalaburgi and Yadgiri district. We humbly submitted the people belonging to the said tribe of uh, said districts are the uh, experiencing trouble of the involving the reservation of the scheduled tribe for the forty years. Therefore, you, you are hereby requested to do the needful to get to declare the term of Kuruba as synonym of Gond tribe in Gulbarga, Yadgiri and uh, Bidar districts as Government of India.
ನಾನು ಸತತವಾಗಿ ಐದು ವರ್ಷದಿಂದ ರಾತ್ರಿ ಹಗಲ ಇಲ್ಲೇ ಇಟ್ಕೊಂಡ್ಬಿಟ್ಟು ಜೀವನ ಮಾಡ್ತಾ ಇದೀನಿ.
ಅಣ್ಣ ಕೊಂಡಣ ಏಣ ಕುಂಡ್ರು.
ಯಾರ ಏನಾದ್ರೂ ಇದು ಅಪಾರ್ಥ ತಿಳ್ಕೊಂಡ್ರೆ ನಿಮ್ಮ ಮಖವನ್ನು, ನಿಮ್ಮ ವಿಚಾರಗಳನ್ನ ಕನ್ನಡ ಹಿಡ್ಕೊಂಡು ನೋಡ್ಕೊಳ್ಳಿ. ನಾನೇನೇ ಮಾಡಿದ್ರು ನನ್ನ ವೃತ್ತಿ ಜೀವನದಲ್ಲಿ ಸಹಿತ ಸಮಾಜಕ್ಕಾಗಿ ಜೀವನ ಮುಡಿಪಾಗಿಟ್ಟಂತ ವ್ಯಕ್ತಿ. ಇವತ್ತಿಗೂ ಸಮಾಜಕ್ಕಾಗಿ ಮುಡಿಪಾಗಿಡ್ತೀನಿ. ಆದ್ರೆ ನಾನು ಎಲ್ಲಾ ಕಡೆ ಇದು ನೋಡ್ಕೊಂತ ಬಂದೀನಿ. ಈ ಕುರುಬ ಸಮಾಜ ಅಂತಂದ್ರೆ ಈ ಅಧಿಕಾರಿಗಳಿಗೆ ಮತ್ತು ಕೆಲವು ರಾಜಕೀಯ ಮುಖಂಡರಿಗೆ ಯಾಕೆ ಇಷ್ಟ ಕೆಳಮಟ್ಟದಲ್ಲಿ ವಿಚಾರ ಮಾಡ್ತಾರೆ ಈ ಸಮಾಜ ಕಂಡ್ರೆ? ನೀವು ಹತ್ತು ಜನ ಆಟ ಹಿಡ್ಕೊಂಡ್ ಬಂದ್ರೆ, ಬಾವುಟ ಹಿಡ್ಕೊಂಡ್ ಬಂದ್ರೆ ಬಂದು ಕಾಲ್ ಬೀಳ್ತೀರಾ, ಎಪ್ಪ ಎಣ್ಣ ಅಂತೀರಾ, ಫೋನ್ ಮಾಡಿ ವಿನಂತಿ ಮಾಡ್ಕೊಳ್ತೀರಾ, ರಿಕ್ವೆಸ್ಟ್ ಮಾಡಿ ಕಾಂಪ್ರಮೈಸ್ ಮಾಡ್ಕೊಂಡು ಅವ್ರಿಗೆ ಸಮಾಧಾನ ಮಾಡಿ ಕಳಿಸ್ತೀರಿ. ನಮಗಂತಂದ್ರೆ ಸಮಾಜ ಹಾಲು ಮತ್ತು ಸಮಾಜ ಸಂಬಂಧಿತ ಸಮಾಜ ಅಂದ ತಕ್ಷಣ ಓ ಕುರುಬರಿಗೆ ಏನ್ ಮಾಡಿದ್ರು ನಡೀತದೆ ಅಂತ ತಿಳ್ಕೊಂಡು ನಿಮ್ಮ ಭಾವನೆಗಳಲ್ಲಿ ಏನ್ ನಿಮ್ಮ ಮನಸ್ಸಿನಲ್ಲಿ ಈ ಭಾವನೆಗಳಿದಾವಲ್ಲ ಅದು ದಯವಿಟ್ಟು ತೆಗೆದು ಹಾಕಿ. ನಾವ್ ಇಲ್ಲಿವರೆಗೆ ಎರಗಂಟಾಗಿ ಎಲ್ಲಿ ನಾವು ನಡ್ಕೊಂಡಿಲ್ಲ.
ಇಷ್ಟ ನಾವು ಸ್ಟ್ರೈಕ್ ಮಾಡಿದ್ರೆ ಎಲ್ಲಾ ಹಂತದಲ್ಲಿ ನಾಲ್ಕು ವರ್ಷ ಸತತವಾಗಿ ಎಲ್ಲಾ ಮಾಧ್ಯಮ ಮಿತ್ರರಿಗೆ ಮತ್ತು ಅಧಿಕಾರಿಗಳಿಗೆ ಗೊತ್ತಿದೆ, ನಾವು ಸಮಾಧಾನವಾಗಿ ಸ್ಟ್ರೈಕ್ ಮಾಡ್ಕೊತ ಹೋಗಿದ್ದೆವು. ಆದ್ರೆ ಇವತ್ತಿನ ದಿವಸ ನಮ್ಮ ಜೀವನದ ಏನಪ್ಪಾ ಅಂದ್ರೆ ಅಳಿವು ಉಳಿವಿನ ಕತೆ ಇದೆ. ನಮ್ಗೆ ಗೊಂಡ ಪದವನ್ನು ಎಸ್ ಟಿ ಇದೆ ಆಲ್ರೆಡಿ. ಈಗ ಕುರುಬ ಎಸ್ ಟಿ ಗೊಂಡ ಬೇರೆ ಅಲ್ಲ, ನಮ್ಗೆ ಎಸ್ ಟಿ ಮಾಡುವ ಸಲುವಾಗಿ ಹೋರಾಟ ಮಾಡ್ತಿದ್ದೀವು. ಇಂತಹ ದಿನದಲ್ಲಿ ತಾವು ತಹಸೀಲ್ದಾರ್ ಅವರು ಇಲ್ಲ ಅಂತಂದ್ರೆ ಏನರ್ಥ? ಇವತ್ತಿನ ದಿವಸ ಅವರಿಗೆ ರಜಾ ಇಲ್ಲ. ಇಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹರ್ತಾಲ್ ನಡೀತಾ ಇದೆ. ಲಾ ಅಂಡ್ ಆರ್ಡರ್ ಏನ್ ಹೆಚ್ಚು ಕಡಿಮೆ ಆದ್ರೆ ಜವಾಬ್ದಾರಿ ಆಗ್ತದೆ. ನಾನು ತಾಲೂಕಾ ಮ್ಯಾಜಿಸ್ಟ್ರೇಟ್ ಇರೋದ್ರಿಂದ ನನಗೆ ಇವತ್ತಿನ ಬರಕ್ಕಾಗಲ್ಲ ಅಂತಂದ್ರೆ ಅದು ಗಲ್ಲಿಗೆ ಏರಿಸ್ತಿದ್ರ ಇವ್ರಿಗೆ. ಏನ್ ಅಧಿಕಾರ, ನಾನು ಅಧಿಕಾರಿ ಮಾಡ್ಕೊಂಡ್ ಬಂದೀನಿ. ಎಂತ ಅಂತ I S officer, I P S officer ನನಗೂ ಗೊತ್ತಿದೆ ಅಧಿಕಾರಿ ಹೆಂಗ ನೌಕರಿ ಮಾಡೋದು ಅಂತ. ಆದ್ರೆ ದಯವಿಟ್ಟು ಈ ಸಮಾಜದ ಕಣ್ಣಿಗೆ ಮಣ್ಣು ಏರಿಸಬೇಡ್ರಿ. ನಿಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊಳ್ತೀನಿ. ಪೊಲೀಸ್ ಇಲಾಖೆಗಾಗ್ಲಿ ಮತ್ತು ತಾಲೂಕಾ ದಂಡಾಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಾಗ್ಲಿ, ಒಂದ್ ಯಾವ್ದಾರ ಜಯಂತಿ ಇದ್ರು ಸಹಿತ ಆ ಜಯಂತಿಗೆ ಅಸಡ್ಡೆ ಎಷ್ಟೋ ಅಧಿಕಾರಿಗಳು ಅಬ್ಸೆಂಟ್ ಇರ್ತಾರೆ, ಯಾರು ಕೇಳೋರಿಲ್ಲ. ಬನ್ನಿ ತೋರಿಸ್ತೀನಿ ಬೇರೆ ಜಿಲ್ಲೆ ಒಳಗೆ, ಅವ್ರೆಲ್ಲಾರು ಬಂದು ಹಾಜರಾಗುತ್ತಕ್ಕ ಯಾವ ಪ್ರೋಗ್ರಾಮ್ ಮಾಡೋದಿಲ್ಲ. ಯಾಕೆ ಅದನ್ನ ನಾವು ತೆಗೆದುಕೊಂಡಿಲ್ಲ ಅಂತ ನೋಡ್ತಮ್ಮ. ನಿಮ್ಮಂತವ್ರು ರೆಡಿ ಆಗ್ಬೇಕು ಎಲ್ಲಾರು ಮುಂದಿನ ದಿನಮಾನದಲ್ಲಿ. ಇಲ್ಲ
ಸಿದ್ಧ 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 ಎಲ್ಲರಿಗೂ ಬಡ್ಡ, ಎಲ್ಲರಿಗೂ ಸಿದ್ಧ.
ದಯವಿಟ್ಟು ನಮ್ಮ ಎಲ್ಲ ಸಮಾಜದ ಹಿರಿಯ ಮುಖಂಡರು, ಜಿಲ್ಲಾ ಹಿರಿಯ ಮುಖಂಡರು, ನಮ್ಮ afzlapur ತಾಲೂಕಿನ ಬಹಳ ವಿಚಾರಧಾರಿಗಳಂತ ಕುರುಬ ಸಂಘದ ಅಧ್ಯಕ್ಷರು, ಇವರೆಲ್ಲರೂ ನಮಗೆ ಎಲ್ಲ ಈ ಏನ್ ನಾವು ನೆರೆದಿದ್ದೆವು.